ಯಾಕ್ರಿ ಮುಖ ಮುಖ ನೋಡ್ಕೊಂಡು ನಿಂತ್ಕೊಂಡಿದ್ದೀರಾ? ಮಾಡಕ್ಕೇನೋ ಕೆಲಸ ಇಲ್ವಾ ನಿಮಗೆ? ಹಾಂ, ಈ ಮಳೆ ನೋಡಿದ್ರೆ ಬಿಡಂಗಿಲ್ಲ ಏನು ಕೆಲಸ ಮಾಡಕ್ಕೆ. ಹಾಂ, ನೀವು ನನಗೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ ಅತ್ಲಾಗೆ. ಏನಾರು ಕೆಲಸ ಮಾಡ್ರಿ. ಹಾಂ, ಅಯ್ಯ ಸುಮ್ಮನೆ ಅತ್ಲಾಗೆ. ಹಾಂ, ಸುಮ್ಮನೆ ನಿಂತ್ಕೊಂಡಿದ್ರೆ ಕಂಬ ಸುತ್ತಾರೆ ಅಂತ ಹೇಳ್ತೀಯ ಅಂತ ನೀನು. ನನಗೆ ಈ ಮಳೆ ಎಷ್ಟೊತ್ತಿಗೆ ಬಿಡುತ್ತೆ ಏನೋ, ತೋಟಕ್ಕೆ ಎಷ್ಟೊತ್ತಿಗೆ ಹೋಗಿ ತೋಟ ಏನಾಗೈತೆ ಏನೋ ಒಂಚೂರು ನೋಡ್ಕೊಂಬರೋಣ ಅಂತಿದ್ರೆ ಈ ಮಳೆ ಬಿಡಂಗಿಲ್ಲ. ಹಾಂ, ಈ ಮಳೆ ಬಿಡಂಗಿಲ್ಲ ಅನ್ನೋ ಕಾರಣಕ್ಕೆ ಸುಮ್ಮನೆ ನಿಂತ್ಕೊಂಡಿದ್ರೆ ಇವಳು ಬೇರೆ ಹಾಂ ಅದು ಮಾಡ್ರಿ ಇದು ಮಾಡ್ರಿ ಅಂತ ಹೇಳ್ಬಿಟ್ಟು. ಅಯ್ಯೋ, ನಮ್ಮ ತೋಟ ಏನೋ ಹಳ್ಳದಲ್ಲಿಲ್ಲ ಬಿಡ್ರಿ. ಹಾಂ, ಸ್ವಲ್ಪ ಗುಡ್ದಾಗ ಇರೋದು. ಹಾಂ, ಅದೇ ನೀರು ನಿಲ್ಲಲ್ಲ, ಹರ್ಕೊಂಡು ಹೋಗ್ಬಿಡುತ್ತೆ ಹಳ್ಳದಕ್ಕೆ. ತೋಟಕ್ಕೇನು ಸಮಸ್ಯೆ ಆಗಲ್ಲ, ದೇವರ ಇದ್ದಾನೆ. ನಮ್ಮ ತೋಟಕ್ಕೆ ಏನೂ ಸಮಸ್ಯೆ ಆಗಲ್ಲ ಬಿಡ್ರಿ. ನೀವೇನು ತುಂಬ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ, ಕಾಫಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಇನ್ನು ಬೇರೆ ಏನು ಕೆಲಸ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟು ಕಾಫಿನಾರ ಮಾಡ್ಕೊಂಡು ಕುಡಿಯೋಣ ಬನ್ನಿ. ಏ, ಯಾವ ಕಾಫಿನೂ ಬೇಡ, ಯಾವ ಬೋರ್ ಮೀಟನೂ ಬೇಡ, ಸುಮ್ ಕೂತ್ಕೊಳ್ಳತ್ಲಾಗೆ. ಈ ಮಳೆ ಎಷ್ಟೊತ್ತಿಗೆ ಬಿಡುತ್ತೆ ನಾವು ನೋಡೋಣ ಅತ್ಲಾಗೆ. ಕುತ್ಕ. ಹಾಂ, ಸುಶೀಲಾ, ಸುಶೀಲಾ, ಇದೇನೆ ಒಳಗೆ? ಏ ಮುನಿಯಮ್ಮರೇ, ಬರ್ರಿ. ಹಾಂ, ಮೂಲೆಗೆ ನಿಂತ್ಕೊಂಡಿದ್ದೀನಿ ಕೂಗ್ತಿದ್ದೀರಾ, ಬರ್ರಿ ಒಳಗಡೆನೆ ಬರ್ರಿ, ಕುತ್ಕೊಳ್ರಿ. ನೋಡ್ರಿ, ಧಾರಾಕಾರ ಮಳೆಲೆ ಬಂದ್ಬಿಟ್ಟಿದೆ ಅತ್ಲಾಗೆ. ಈಗ ಬಿಡುತ್ತೆ, ಇನ್ನು ಸ್ವಲ್ಪ ಹೊತ್ತಿಗೆ ಬಿಡುತ್ತೆ ಅಂತ ಕಾದ್ಕೊಂಡು ನಿಂತ್ಕೊಂಡಿದ್ವಮ್ಮ. ಈ ಮಳೆ ಬಿಡಂಗಿಲ್ಲ, ನಿಂತು ನಿಂತು ಸಾಕಾಗೋಯ್ತು ಅತ್ಲಾಗೆ. ನಾನು ನಮ್ಮ ಯಜಮಾನ್ರು ಕುತ್ಕೊಂಡ್ಬಿಟ್ವಿ ಅತ್ಲಾಗೆ, ಈ ಮಳೆ ಎಷ್ಟೊತ್ತಿಗೆ ಬಿಡುತ್ತೆ ಬಿಡ್ಲಿ ಅಂತ ಹೇಳ್ಬಿಟ್ಟು. ಹಾಂ, ಕುತ್ಕೊಳ್ರಿ ನೀವು ಅತ್ಲಾಗೆ, ಸುಮ್ಮನೆ ಯಾಕೆ ನಿಂತ್ಕೊಂಡಿದ್ದೀರಾ? ಅಯ್ಯೋ, ಈ ಮಳೆ ಎಲ್ಲಿ ಬಿಡುತ್ತೆ? ಹಾಂ, ಸಂಜೆ ಮಳೆ ಅಲ್ವಾ? ಹಾಂ, ಸೋನೆ ಮಳೆ ಜಿಟಿ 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 ಹಿಡ್ಕೊಂಬತ್ತೆ, ಬಿಡೋದೇ ಇಲ್ಲ. ಓ ಹೌದೇನಮ್ಮ? ಹಾಂ ಮುನಿಯಮ್ಮ, ಓ ಹಂಗಾರೆ ಕರೆಂಟ್ ತೆಗಿತಾರೇನು? ಏ, ಅವ್ರ ಕರೆಂಟ್ ತೆಗಿತಾರೆ? ಹಾಂ, ಗಾಳಿ ಮಳೆಗೆ ಕಂಬ ಗಂಬ ಬಿದ್ದೋಯ್ತು ಅಂದ್ರೆ ಕರೆಂಟು ಸುಮ್ ಸುಮ್ಮನೆ ಹಂಗೆ ಹೋಗುತ್ತೆ ಅತ್ಲಾಗೆ. ಮತ್ತೆ ಪರದಾಡ್ತಾರೆ ಕರೆಂಟ್ನವರು. ಹ್ಞೂ ಕಣ್ರಿ ಮುನಿಯಮ್ಮ, ಹಾಂ, ಕರೆಂಟ್ನವ್ರದ್ದು ಭಾಳ ಕಷ್ಟ. ಎಲ್ಲಾರು ಏನಾರು ಆಯ್ತು ಅಂದ್ರೆ ರಾತ್ರಿ ರಾತ್ರಿ ಹೋಗ್ಬಿಟ್ಟು ಎಲ್ಲ ರಿಪೇರಿ ಮಾಡ್ತಾರೆ ಅವ್ರ ಅತ್ಲಾಗೆ. ಲೇ ಸುಶೀಲಾ, ನನಗಂತೂ ನಿದ್ದೆ ಬರ್ತೈತೆ. ಹಾಂ, ನನಗೆ ಊಟನೂ ಬೇಡ ಅಂತ ಬೇಡ, ಹಂಗೆ ಮಲಗ್ತೀನಿ ಹೋಗು. ಇವಾಗ ಹೊಟ್ಟೆ ಹಸುವಾಗಲ್ಲ, ಒಂದು ಹೊತ್ನಾಗೆ ಹೊಟ್ಟೆ ಹಸುವಾಗುತ್ತಲ್ಲ, 9:30 ನಾನೇ ಎಬ್ಬಿಸ್ತೀನಿ, ಅವಾಗ ಊಟ ಮಾಡಿ ಮಲ್ಕೊಳ್ಳೋಣ. ಹಾಂ, ನೀವೀಗ ಮಲ್ಕೊಂಡಿರಿ, 9:30 ನಾನೇ ಎಬ್ಬಿಸ್ತೀನಿ. ನಾನು ಮಲಗ್ತೀನಿ, ಆಕಳಿಕೆ ಬರ್ತೈತೆ. ಹಾಂ, ತಡೆಯೋಕ್ಕಾಗ್ತಿಲ್ಲ, ಮಲಗ್ಬಿಡ್ತೀನಿ. ಹಾಂ, ನಮ್ಮ ಮನೆಯವ್ರು ಹೋರಲ್ಲ. ಹಾಂ, ನಿಶ್ಚಿಂತೆ ಕುತ್ಕ, ಮಾತಾಡೋಣ ಒಂದೆರಡು. ಹ್ಞೂ ಕಣಮ್ಮಯ್ಯ, ಹಾಂ, ನಿಮ್ಮ ಯಜಮಾನ ಇದ್ರೆ ನನಗೆ ಮಾತಾಡೋಕೆ ಒಂಚೂರು ಮುಜುಗರ ಆಗುತ್ತೆ ಅತ್ಲಾಗೆ. ಹಾಂ, ಎಷ್ಟೊತ್ತಿಗೆ ಮನೆಗೆ ಹೋದನ ಅನ್ಸೋದು. ನಿಮ್ಮ ಅಯ್ಯಪ್ಪ ಮನೆಗೆ ಹೋಗಿದ್ದಕ್ಕೆ, ಮಲ್ಗಕ್ಕೆ ಹೋಗಿದ್ದಕ್ಕೆ ಒಳ್ಳೇದಾಯ್ತು ಅತ್ಲಾಗೆ. ನನಗೆ ಒಂಚೂರು ಇರುಸು ಮುರುಸು ಆಗೋದು. ಇರ್ಲಿ ಬಿಡು, ಅವ್ರು ಇಲ್ವಲ್ಲ ಇವಾಗ. ಹಾಂ, ಈ ಮಳೆಗೆ ಅಣಬೆ ಗಿಣಬೆ ಸಿಕ್ಕಿವೆ ನಿನಗೆ? ಊಟ ಮಾಡಿದೆ? ಸಾಂಬಾರ ರೋಸ್ಟ ಮಾಡ್ಕೊಂಡದ್ನ? ಎಲ್ಲೇ ಅಣಬೆ, ಎಲ್ಲೇ ಸಾರು, ಎಲ್ಲೇ ರೋಸ್ಟು. ಹಾಂ, ನಾನು ಹುಡುಕಿ ಹುಡುಕಿ ಸಾಕದ್ನ ಮೊದ್ಲಿಗೆ. ನಮ್ಮೂರವರಂತೂ ಸಿಡ್ಲು ಗುಡುಗು ಬಡಿತು ಅಂತಂದ್ರೆ ಬೆಳಗ್ಗಿನ ಜಾವ 4 ಗಂಟೆಗೆ ಬ್ಯಾಟ್ರಿ ಬಿಟ್ಕೊಂಡು ಹೋಗ್ತಾರಂತೆ. ಹಾಂ, ಹೋಗ್ತಾರೆ. ಬೆಳಗಿನ ಒಂದು 7 ಗಂಟೆ ಅಷ್ಟೊತ್ತಿಗೆ ಒಂದು ಚೀಲ ಕಿತ್ಕೊಂಡ್ ಬಂದ್ಬಿಡ್ತಾರೆ ಮೊದ್ಲಿಗೆ. ಹ್ಞೂ, ಕೆಜಿ 200 ರೂಪಾಯಿ ಅಂತ ಮಾರ್ತಾರೆ ಅವರು. ಹ್ಞೂ ಕಣ, ಕೆಜಿಗೆ 200 ರೂಪಾಯಿ ಅಂತಂದ್ರೆ ಯಾರು ಸಿಕ್ಕರು ಸಾಕಾಗಿತ್ತು ಅಂತಾರೆ. ಹಾಂ, ಕೆಜಿ ಗಂಟ್ಲೆ ಕೊಂಡ್ಕೊಂಡತ್ಲಾಗೆ ಜನ ಎಲ್ಲೂ ಸಿಗಲ್ವಲ್ಲ, ಕೊಂಡ್ಕೊಂಡತ್ಲಾಗೆ ರೋಸ್ಟ ಸಾಂಬಾರ ಮಾಡ್ಕೊಂಡು ಉಂಡು ಬಿಡ್ತಾರೆ. ಇದೊಂಥರ ಸುಗ್ಗಿದಂಗಲ್ವೇ, ಸಿಕ್ಕರು ಸಾಕು ಅನ್ನಂಗಾಗಿರುತ್ತೆ.
ನೋಡಮ್ಮ, ಹೆಂಗ ಹುಡುಗರೆಲ್ಲ ಅಷ್ಟೊತ್ತಿಗೆ ಹೋಗಿ ಬ್ಯಾಟ್ರಿ ಬಿಟ್ಕೊಂಡು ದುಡ್ಡು ಸಂಪಾದನೆ ಮಾಡ್ತಾವೆ ಅತ್ಲಾಗೆ, ಅಣಬೆ ಕಿತ್ತತ್ಲಾಗೆ. ನಮಗೂ ಬಂದೈತೆ ಅತ್ಲಾಗೆ ರೋಗ. ನಾವು ಅಷ್ಟೊತ್ತಿಗೆ ಎದ್ದೋಕೆ ಭಯವಾಗುತ್ತಮ್ಮ ನಮಗಂತೂ. ನಾವು ಅದಕ್ಕೆ ಹೋಗಲ್ಲ. ಬೆಳಗಿನ ಜಾವ ಹೊತ್ಲಾಗೆ ಬೆಳಕರ್ದಿರುತ್ತಲ್ಲ ಒಂದು 6 ಗಂಟೆ ಅಷ್ಟೊತ್ತಿಗೆ, ಅಷ್ಟೊತ್ತಿಗೆ ಹೋಗಿ ಹುಡುಕ್ತೀವಿ. ನಮಗೇನು ಒಂದು ಎರಡು ಮೂರು ಸಿಕ್ಕರೆ ಸಾಕತ್ಲಾಗೆ. ಅಣಬೆ ಎಲ್ಲ ಕಣ್ಣಿಗೂ ಕಾಣೋದಂತೆ. ಬಹಳ ಸೂಕ್ಷ್ಮ ಇರ್ತಲ್ಲ ಕಣ್ಣು, ಅಂಥವ್ರಿಗೆ ಮಾತ್ರ ಸಿಗೋದು. ಎಷ್ಟು ಪರದಾಡಿದ್ರೆ ಏನಂತೆ, ಅಣಬೆ ಕಾಣೋ ಕಣ್ಣಿಗೆ ಕಾಣೋದು. ಈ ಸರಿ ಹೊಡೆದಿರೋ ಸಿಡ್ಲು ಗುಡುಗಿಗೆ ಅಣಬೆ ಸಿಕ್ಕಿಲ್ಲ ಅಂತಂದ್ರೆ ಅವರೇ ಬೆಳಿತಾರಂತಲ್ಲ ಮನೆಗೆ, ಆ ಅಣಬೆ ತಂದು ಅತ್ಲಾಗೆ ಉಂಡು ಬಿಡೋಣ ಅತ್ಲಾಗೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಅದೇ ಹೈಬ್ರಿಡ್ ಅಣಬೆ ಅಂತಾರಲ್ಲ, ಅದನ್ನ ಕೊಂಡ್ಕೊಂಬಂದು ಊಟ ಮಾಡ್ಬಿಡ್ಬೇಕಷ್ಟೇ. ಅಷ್ಟೇ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಪ್ರಯತ್ನ ಮಾಡೋದು, ಸಿಗ್ಲಿಲ್ಲ ಅಂದ್ರೆ ಇನ್ನೇನು, ನಗರಕ್ಕೋ ಪೇಟೆಗೆ ಹೋಗಿ ಅತ್ಲಾಗೆ ಹೈಬ್ರಿಡ್ ಅಣಬೆ ತಂದು ಊಟ ಮಾಡೋದಷ್ಟೇ. ಆ ಪುಟ್ರಂಗಜ್ಜರ ರಂಗಜ್ಜ ಮತ್ತೆ ಕರಿಯಪ್ಪ ಇದಾರಲ್ಲ, ಬೆಳಿಗ್ಗೆಲ್ಲ ಹೋಗ್ಬಿಡ್ತಾರೆ ಕಣ. ಅಕ್ಕ ಹೋಗ್ಬಿಟ್ಟು ಅತ್ಲಾಗೆ 1 ಕೆಜಿ, 1.5 ಕೆಜಿ ಅಣಬೆ ಕಿತ್ಕೊಂಡ್ ಬಂದ್ಬಿಟ್ರು ಅವತ್ತತ್ಲಾಗೆ. ಅವ್ರ ಮನೆಗೆ ಏನು ಸುಗ್ಗಿ ಅಂತೀಯ? ಓ, ನಾವು ಅಣಬೆ ತಂದ್ವಿ, ಎಂದು ತಿಂದಿದ್ದು ಅಣಬೆ ತಿಂದ್ಬಿಟ್ವಿ ನಂಗೆ ಕೊಚ್ಕೊಂತಾರಮ್ಮ ಅಂದ್ಲ ಹಂಗೆ. ಮಾಡ್ತಾರಮ್ಮ ಪುಟ್ರಂಗಜ್ಜರು, ಮಾಡೇ ಮಾಡ್ತಾರೆ ಅವರು. ಅವ್ರೇನು ಸ್ವಲ್ಪ ಸಿಕ್ಕಿದ್ರೆ ಸಾಕು, ಸಾಮ್ರಾಜ್ಯನ ಸಿಕ್ತು ಅನ್ನಂಗೆ ಆಡ್ತಾರೆ ಅವರು. ಏನು ಮಾಡೋದತ್ಲಾಗೆ. ಓ, ಏನ್ ಕೊಟ್ರೇಶಣ್ಣ, ಮನೆ ಹತ್ರ ಬಂದ್ಬಿಟ್ರಿ? ನಮ್ಮ ಯಜಮಾನ್ರು ಹುಡುಕ್ ಬಂದ್ರೆ ಸುರೇಶ್ ಅವ್ರನ್ನ, ಅವರು ಮಲಗ್ಬಿಟ್ಟಿದ್ದಾರೆ. ಬೆಳಗ್ಗೆ ಸಿಗ್ತಾರೆ ಬಿಡಿ. ಏನ್ ಸಮಾಚಾರ ಹೇಳ್ರಿ, ನಾನು ಹೇಳ್ತೀನಿ. ಏನಿಲ್ಲ ಕಣಕ್ಕ, ಹಿಂಗೆ ಬಂದೆ ಅತ್ಲಾಗೆ. ಧಾರಾಕಾರ ಮಳೆ ಹೊಡಿತಿದ್ದಲ್ಲ, ಒಂಚೂರು ಹಿಂಗೆ ಬಂದೆ ಅತ್ಲಾಗೆ. ಹಂಗೆ ಸುರೇಶಣ್ಣ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಈ ಮಳೆ ಬಿಡಂಗೆ ಇಲ್ಲ ಅತ್ಲಾಗೆ. ಒಂದು ವಾರದಿಂದ ಮಳೆ ಹೊಡಿತಿತ್ತಲ್ಲ, ಹಂಗೆ ಮಳೆಗೆ ಸಿಡ್ಲುಗಳು ಹೊಡಿತಲ್ಲ, ಅಣಬೆ ಬೇರೆ ಉಬ್ಬಿದಾವೆ. ನಮ್ಗೆ ಗೊತ್ತಾ, ಒಂದು 5 ಕೆಜಿ ಸಿಗ್ತದೆ ಅತ್ಲಾಗೆ ದಿನಕ್ಕೆ. ಹಂಗಾಗಿ ಬೇಕಾಗುತ್ತೆ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಸುರೇಶ್ ಅಣ್ಣಂಗೆ. ಈ ಅಣ್ಣ ನೋಡ್ರೆ ಮಲ್ಕೊಂಡೈತೆ ಅಂತ ಹೇಳ್ತೀರಾ. ಹೇಳಿ ಅಪ್ಪ ಕೊಟ್ರೇಶಿ, ಇಷ್ಟೊತ್ತು ತನಕ ನಾವು ಅದ್ರ ಬಗ್ಗೆ ಕಣ ಮಾತಾಡ್ತಿದ್ದಿದ್ದು. ಎಲ್ಲ ಕಡೆ ಅಣಬೆ ಸಿಗ್ತದವೆ, ನಮ್ಗೆ ಅಣಬೆ ಸಿಗ್ತಿಲ್ಲ ಅಂತೇಳಿ ಅದನ್ನೇ ಮಾತಾಡ್ತಿದ್ವಿ ಅತ್ಲಾಗೆ. ಹೆಂಗಪ್ಪ ಕೆಜಿ ಕೊಡೋದು ನೀನು? ಏ, ಎಲ್ಲರಿಗೂ ಒಂದು 200 ರೂಪಾಯಿ ಕೆಜಿ ಹಂಗೆ ಕೊಡ್ತೀವಿ ಕಣಕ್ಕ. ನಿಮ್ಗೆ ಅಂತೇಳಿ ಒಂದು 20 ರೂಪಾಯಿ ಕಡಿಮೆ ಮಾಡ್ತೀವಿ ಬಿಡತ್ಲಾಗೆ. ಎಷ್ಟು ಕೆಜಿ ಬೇಕು? ಏಯ್, ಹೇಳ ಅಪ್ಪಯ್ಯ, 20 ರೂಪಾಯಿ ಬಿಡ್ತಾನಂತೆ. ಕೊಡತ್ಲಾಗೆ ಒಂದು 150 ರೂಪಾಯಿ ಕೆಜಿ ಮಾಡ್ಕೊಂಡು, ನಂಗೊಂದು ಕೆಜಿ, ಸುಶೀಲಮ್ಮ 1 ಕೆಜಿ ಕೊಡತ್ಲಾಗೆ. ಹ್ಞೂ ಕಣ ಕೊಟ್ರೇಶಪ್ಪ, ಹಂಗೆ ಮಾಡ್ಕೊಂಡು 150 ರೂಪಾಯಿ ಕೆಜಿ ಹಂಗೆ ಮಾಡ್ಕೊಂಡು ಕೊಡತ್ಲಾಗೆ. ನಂಗೊಂದು ಕೆಜಿ, ಮುನಿಯಮ್ಮಂಗೆ 1 ಕೆಜಿ ಅಣಬೆ ಕೊಟ್ಬಿಡತ್ಲಾಗೆ. ಅಕ್ಕ, ನಾವು ಬೆಳಗ್ಗೆ 4 ಗಂಟೆಗೆ ಎದ್ದೋಗಿರ್ತೀವಿ. 150 ರೂಪಾಯಿ ಹಂಗೆ ಕೊಟ್ಬಿಟ್ರೆ ನಮ್ಗೇನು ಗೀಟಲ್ವಲ್ಲಕ್ಕ? ಈಗೇನು ಕೊಡ್ತೀಯ ಇಲ್ಲಪ್ಪ, ಅಷ್ಟು ಹೇಳು ಸಾಕು. ಏ, 150 ರೂಪಾಯಿ ಆಗಲ್ಲ, ಹೋಗ್ಲಿ ಅತ್ಲಾಗೆ. ಒಂದು 160 ರೂಪಾಯಿ ಮಾಡ್ಕೊಂಡು ಕೊಡ್ತೀನಿ ಅತ್ಲಾಗೆ. ನಿಮ್ಗೊಂದು ಕೆಜಿ, ಅವ್ರಿಗೊಂದು ಕೆಜಿ. ಸಾಕೆ ಅತ್ಲಾಗೆ. ಸರಿಯಪ್ಪ ಅತ್ಲಾಗೆ, ಆಯ್ತು, 160 ರೂಪಾಯಿ ಕೊಡ್ತೀವಿ ಅತ್ಲಾಗೆ. ನಾಳೆ 1 ಕೆಜಿ ಕೊಟ್ಬಿಡತ್ಲಾಗೆ. ಮಾಡ್ಕೊಂಡು ಊಟ ಮಾಡ್ಬಿಡ್ತೀವಿ ಅತ್ಲಾಗೆ. ನೋಡಿದ್ರಾ, ನಿಮ್ಮೂರಲ್ಲಿ ಈ ರೀತಿ ಧಾರಾಕಾರ ಮಳೆ ಬರ್ತಿದ್ಯಾ? ನಿಮ್ಮೂರಲ್ಲೂ ಅಣಬೆ ಕೀಳಕ್ಕೆ ಇಷ್ಟೊಂದು ಡಿಮ್ಯಾಂಡು ಇದೆಯಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ಮಳೆಗಾಲದಲ್ಲಿ ಮಳೆ ನೆನ್ಕೊಂಡು ಅಣಬೆ ಕಿತ್ಕೊಂಡ್ಬಂದು ಸಾಂಬಾರು ರೋಸ್ಟ್ ಮಾಡ್ಕೊಂಡು ಊಟ ಮಾಡಿದ್ರೆ ಕಮೆಂಟ್ ಮಾಡ್ರಿ. ಇನ್ನೂ ಯಾರು Malnad Maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಾಗೆ ಅಣಬೆ ಎಲ್ಲಾರು ಸಿಕ್ಕರೆ ಊಟ ಮಾಡ್ರಿ.